ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಆಟೋ ಬಜಾಜ್ ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸಿದ್ದೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ ಸರ್.
ಗಾಡಿ ಮಾಡಲ್ ಎಷ್ಟು?
ಸರ್, 2020 ಡಿಸೆಂಬರ್ ಎಂಡಿಂಗಲ್ಲಿ ತಗೊಂಡಿದ್ದು. ರಿಜಿಸ್ಟ್ರೇಷನ್ ಬಂದು ಜನವರಿ 1.
ಓನರ್ ಎಷ್ಟಾಗಿದ್ದಾರೆ?
Sir, first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, FC insurance ಇಲ್ಲ. ಮತ್ತು NOC ಇದೆ, ಗಾಡಿ ಡಾಕ್ಯುಮೆಂಟ್ ಇದೆ.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಎಲ್ಲ ಕ್ಲಿಯರ್ ಆಗೈತೆ, ನಮ್ದೇನಿಲ್ಲ.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಹಾಂ, ಏನಿಲ್ಲ ಸರ್, ಯಾವ ಲೋನ್ ಇಲ್ಲ, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 50,000, 50 ಚಿಲ್ಲರೆ.
Tyre condition?
Sir, 52 ಓಡೈತೆ.
Tyre condition ಚೆನ್ನಾಗಿದೆಯಾ?
ಹ್ಞೂ, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು 23, 25.
23, 25 ಕೊಡುತ್ತೆ.
ಹ್ಞೂ, ಖಾಲಿ ಗಾಡಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಒಳಗಡೆ?
ಹ್ಞೂ, ಸೂಪರ್ ಆಗಿದೆ ಸರ್. ತೊಟ್ಟಿ, ಬಾಡಿ, ಇಂಜನ್ನು ಏನು ಇದಾಗಿಲ್ಲ, ಏನು ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿದೆ.
ಎಲ್ಲ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಇದು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಚಿಕ್ಕಬಾಣಗೆರೆ ಅಂತ ಗ್ರಾಮ.
ಸಿರಾ ತಾಲೂಕು, ತುಮಕೂರು ಜಿಲ್ಲೆ.
ಚಿಕ್ಕಬಾಣಗೆರೆ ಗ್ರಾಮ.
ಚಿಕ್ಕಬಣ್ಗೆರೆ.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗಿದು?
ಸರ್, ನಾವು 1.90ಕ್ಕೆ ಬಂದ್ರೆ ಬಿಡೋಣ ಅಂದ್ಕೊಂಡಿದ್ವಿ.
1.90?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಸರ್, 1.85.
1.85. ಒಂದು 5,000 ಬಿಡ್ತೀರಾ?
ಹ್ಞೂ, ಅದೇ ಸರ್, ಬಿಡ್ತೀವಿ ಸರ್.
2000 ಮಾಡೋದೆಷ್ಟು ಗಾಡಿ?
2020ರಲ್ಲಿ ತಂದಿದ್ದು. ರಿಜಿಸ್ಟ್ರೇಷನ್ ಎಲ್ಲ ಬಂದು 2021 ಜನವರಿ 1.
ಸಿಂಗಲ್ ಓನರ್ ನೀವು?
ಹಾಂ sir, single owner.
Single owner. ಗಾಡಿ ಕಂಡೀಷನ್ ನೀಟಾಗೈತೆ?
ಎಲ್ಲ ನೀಟಾಗಿದೆ ಸರ್, ಎಲ್ಲ ಶೋರೂಮ್ ಕಂಡೀಷನ್.
ತುಮಕೂರು ಶಿರಾ ಅಲ್ಲ, ಯಾವ್ದು ಹೇಳಿದ್ದು?
ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು, ಚಿಕ್ಕಬಾಣಗೆರೆ ಗ್ರಾಮ, ಹುಲಿಕುಂಟೆ ಹೋಬಳಿ.
1.85 ಫೈನಲ್?
ಹಾಂ, 1.80, 1.80 ಫೈನಲ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯ್ತು ಸರ್, ಕೊಡುವ.
Thank you.
ಹ್ಞೂ, thank you sir.